ಎಲ್ರಿಗೂ ನಮಸ್ಕಾರ, ನಾನು ಪ್ರೀತಿ. ಪ್ರೀತಿ ಅಂತ ಹೆಸರಿಟ್ಟಿರೋದಕ್ಕೂ ಏನೋ ಗೊತ್ತಿಲ್ಲ ನನಗೆ ಪ್ರಾಣಿಗಳು ಅಂದರೆ ಅಗಾಧವಾದ, ಅಪಾರವಾದ, ಅತಿಯಾದ ಪ್ರೀತಿ. ಕೆಲವ್ರಿಗೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆ ಥರದ ಒಂದು ಪ್ರೀತಿ ನನಗೆ ಪ್ರಾಣಿಗಳು ಅಂದರೆ. ನಾನು ಏನು ಬೇಕಾದರೂ ಮಾಡ್ತೀನಿ ಅವ್ರಿಗೋಸ್ಕರ ಅನ್ನೋ ಥರದ ಒಂಥರ ಹುಚ್ಚು ಪ್ರೀತಿ ನನಗೆ. ಅದು ಯಾಕೆ ಅಂತ ಗೊತ್ತಿಲ್ಲ, I am inbuilt like this. ಇವತ್ತು ನಿಮ್ಮ ಜೊತೆ ಗಣೇಶ್ನ ಸ್ಟೋರಿ ಹೇಳ್ಕೊಳಕ್ಕೆ ಬಂದಿದ್ದೀನಿ. ಗಣೇಶ್ ಇವತ್ತು ನಮ್ಮ ಮನೆಯಲ್ಲಿ ಕೊನೆ ದಿನ. ಗಣಿ ಅಂತ ಪ್ರೀತಿಯಿಂದ ಕರಿತೀವಿ. ಗಣಿ ಯಾರು, ಗಣಿ ಸ್ಟೋರಿ ಏನು, ಆ್ಯಂಡ್ ಇವತ್ತು ಯಾಕೆ ಅವನಿಗೆ ನಮ್ಮ ಮನೆಯಲ್ಲಿ ಕೊನೆ ದಿನ, ಅದನ್ನೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಗಣೇಶ್ ಅಂದರೆ ಗೋಲ್ಡನ್ ಸ್ಟಾರ್ ಗಣೇಶ ಅಂತ ಕೇಳಬೇಡಿ. ಗೋಲ್ಡನ್ ಸ್ಟಾರ್ ಗಣೇಶನ ನಾನು ಅವನು ಇವನು ಅಂತೆಲ್ಲ ಹೇಳೋಕ್ಕಾಗಲ್ಲ, ಹಿ ಅವ್ರು ಪ್ರಸಿದ್ಧ ನಟರು. ಗಣೇಶ್ ನನ್ನ ಜೀವನದಲ್ಲಿ ತುಂಬ ತುಂಬ ಪ್ರೀತಿ ಆ್ಯಂಡ್ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಜೀವ ಇವಾಗ. ಆ್ಯಂಡ್ ಇವತ್ತು ಕೊನೆ ದಿನ ನಮ್ಮ ಮನೆಯಲ್ಲಿ, kind of emotional day also for me. ಹಾಗಾಗಿ ಗಣೇಶ್ ಜೊತೆಗೇನೆ ನಿಮ್ಮ ಮುಂದೆ ಇದನ್ನೆಲ್ಲ ಹಂಚ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಗಣೇಶ್ನ ತಡ ಮಾಡದೆ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಹಲೋ, ನಮಸ್ಕಾರ. ಅವ್ನು ಸ್ವಲ್ಪ ಇವತ್ತು ಸ್ವಲ್ಪ ಅಗ್ರೆಸಿವ್ ಆಗಿಬಿಟ್ಟಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಇವನೇ ನಮ್ಮ ಮನೆಯ ಪ್ರೀತಿಯ ಗಣಿ. ನೋಡ್ತಾ ಇದ್ದೀರಾ, ಜಿಂಜರ್ ಕ್ಯಾಟ್, ಆರೆಂಜ್ ಕ್ಯಾಟ್ ಅಂತಲೂ ಕೂಡ ಕರೀತಾರೆ. ಆ್ಯಂಡ್ ಗಣಿ ನನಗೆ ಸಿಕ್ಕಿದ್ದು ಗಿರಿನಗರಲ್ಲಿ. ಗಿರಿನಗರ್ ಮನೆಯಲ್ಲಿದ್ದಾಗ, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಿದ್ದಾಗ ಒಂದಿನ ಅಚಾನಕ್ಕಾಗಿ ಒಂದು ಬೆಕ್ಕಿನ ಮರಿ ಕಪ್ಪು ದಾರ ಕುತ್ತಿಗೆನಲ್ಲಿ ಮಧ್ಯಾಹ್ನದ ಹೊತ್ತು ನಮ್ಮ ಕಾಂಪೌಂಡ್ ಹತ್ರ ಎಲ್ಲ ತುಂಬ ಕಿರ್ಚಾಡ್ತಾ ಇತ್ತು. ಯಾರು ಯಾರು ಅಂತ ನಮ್ಮ ಅತ್ತೆ ನೋಡಿದಾಗ ಕಾಣಿಸಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅದು ನಮ್ಮ ಕಾಂಪೌಂಡ್ ಒಳಗಡೆನೆ ಬಂದ್ಬಿಟ್ಟಿದೆ. ನನಗೆ ಗೊತ್ತಿಲ್ಲ, I was having an nap. ಆಮೇಲೆ ನಮ್ಮ ಅತ್ತೆ ಬಾಗಿಲು ತೆಗೆದ ತಕ್ಷಣ ನನಗೆ ಹೇಳೋಕ್ಕೆ ಅಂತ ಅವ್ರ ಮೇಲೆ ಬಂದಿದ್ದಾರೆ, ರೂಮಿಗೆ ಓಡ್ ಬಂದ್ಬಿಟ್ಟಿದೆ ಅವ್ರ ಹಿಂದೆ. ನಮ್ಮನೆಯಲ್ಲಿ ಬೆಕ್ಕನ್ನ ನೋಡಿದ್ದು ಅದೇ ಮೊದಲನೇ ಸರಿ. ನನಗೆ ಕಣ್ ಬಿಟ್ಟ ತಕ್ಷಣ ನಾನು ಬೆಕ್ಕು ನೋಡ್ತಾ ಇದ್ದೀನಾ ಅಂತ ಹೇಳಿ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಅತ್ತೆಗೂ ಪ್ರಾಣಿ ಪ್ರೇಮಿಗಳು, ಬಟ್ ನಾವು ಮನೆ ಅಲ್ಲಿ ಮನೆಯಲ್ಲಿ ಅಲೋ ಮಾಡೋದಿಲ್ಲ, ಹಾಗಾಗಿ ನಾವು ಪ್ರಾಣಿಗಳನ್ನ ಇಟ್ಕೊಳ್ಳಲ್ಲ. ಏನಪ್ಪ ಮಾಡೋದು ಇಂಥ ಸಿಚುವೇಶನಲ್ಲಿ, ಬೆಕ್ಕು ಎಲ್ಲಿಂದ ನಾವು ಬಂದ್ಬಿಟ್ಟಿದೆಯಲ್ಲ ಬೆಕ್ಕಿನ ಮರಿ ಅಂತ ಹೇಳಿದೆ. ಒಂದು ತಿಂಗಳ ಹಿಂದೆ ನಡೆದಿರೋಂಥ ಘಟನೆ. ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಎಲ್ಲ ಗೀಜಾಗಿತ್ತು, ಅದನ್ನೆಲ್ಲ ಒರೆಸ್ದೆ, ಆಮೇಲೆ ಹಾಲು ಕುಡಿಸ್ದೆ, ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತು. ಸರಿ, ಇನ್ನು ಇದು ಸ್ವಲ್ಪ ಸ್ಟ್ರೆಂತ್ ಬಂದಿದೆ, ಇದನ್ನ ಬಿಟ್ಬಿಡೋಣ ಅಂತ ಹೇಳಿ ಹೊರಗಡೆ ಬಿಟ್ವಿ. ಬಾಗಿಲು ಹಾಕಿ ಗೇಟೆಲ್ಲ ಹಾಕಿ ಬಿಟ್ವಿ. ಕಾರ್ ಕೆಳಗಡೆನೇ ಕೂತಿದೆ, ಹೋಗ್ಲೇ ಇಲ್ಲ. ಎಷ್ಟೊತ್ತಾದರೂ ಹೋಗಿಲ್ಲ. ಆರು ಗಂಟೆ ಆಯಿತು, ಆರೂವರೆ ಆಯಿತು, ಏಳು ಗಂಟೆ ಆಯಿತು, ಹೋಗಲೇ ಇಲ್ಲ. ಕೊನೆಗೆ ತುಂಬ ಕಿರ್ಚಾಡ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಮನೆ ಒಳಗಡೆ ಕರ್ಕೊಂಡು ಬಂದು ಏನಾದರೂ ಮಾಡಿ ಇದನ್ನು ಅಡಾಪ್ಟ್ ಮಾಡಿಸ್ಬೇಕು, ಯಾರಿಗಾದ್ರೂ ಅಟ್ಲೀಸ್ಟ್ ಫಾಸ್ಟರ್ ಮಾಡೋದಕ್ಕಾದ್ರೂ ಯಾರಿಗಾದ್ರೂ ನಾನು ಕೇಳಬೇಕು ಅಂತ ಹೇಳಿ ನನ್ನ ಕಾಂಟ್ಯಾಕ್ಟಲ್ಲಿ ನನಗೆ ಯಾರೆಲ್ಲ ಬೆಕ್ಕು ಅಡಾಪ್ಷನಿಗೆ ಕೇಳಿದ್ರು ಅವ್ರಿಗೆಲ್ಲ ಕಾಲ್ ಮಾಡೋಕ್ಕೆ ಶುರು ಮಾಡಿದೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಯಾರೂ ಮುಂದೆ ಬರಲಿಲ್ಲ. ಮೋಸ್ಟ್ ಪ್ರಾಬ್ಲಿ ಗೊತ್ತಿಲ್ಲ, ಅದು that's was an unfortunate day. ಏನು ಮಾಡೋದು, ನನಗೆ ಅಂತೂ ಇವನನ್ನು ಮತ್ತೆ ರೋಡಲ್ಲಿ ಬಿಡೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅಷ್ಟೊತ್ತಿಗಾಗಲೇ ನನಗೂ ಮತ್ತು ಗಣಿಗೆ ತುಂಬ ಸ್ಪೆಷಲ್ ಬಾಂಡ್ ಬೆಳೆದ್ಬಿಟ್ಟಿತ್ತು. ಕ್ಯಾಟ್ಸ್ಗೆ ಸ್ವಲ್ಪ ಹ್ಯೂಮನ್ಸ್ ಬಗ್ಗೆ ಬಾಂಡಿಂಗ್ ಬೆಳೆಯೋದು ಕಡಿಮೆನೇ, ಬಟ್ ನನಗೆ ನನ್ನನ್ನು ಹುಡ್ಕೊಂಡು ಒಂದು ಬೆಕ್ಕು ಬಂದಿದ್ಯಾ ಅಂತ ನಂಗೆ ತುಂಬ ಖುಷಿ ಆಗೋಯ್ತು. ಆ್ಯಂಡ್ ಇಷ್ಟೊಂದು ಆ್ಯಕ್ಟಿವ್ ಆಗಿರುವಂಥ ಬೆಕ್ಕು, ಆ್ಯಂಡ್ ಎಷ್ಟು ಚೆನ್ನಾಗಿ ತಿಂತಾ ಇದೆ, ಓಡಾಡ್ತಾ ಇದೆ, ಸ್ಟ್ರೇಂಜರ್ಸ್ ಮನೆಯಲ್ಲಿ ಇಷ್ಟು ಆರಾಮಾಗಿ ಆಟ ಆಡ್ಕೊಂಡಿದೆ. ಆ್ಯಂಡ್ ಫಸ್ಟ್ ಡೇನೆ ಬಂದಿದ್ದ ದಿನನೇ ಟಾಯ್ಲೆಟ್ ಟ್ರೈನ್ಡ್ ಇವನು. ಸೊ ನೋಡಿದ್ರಲ್ಲ, ಈ ಥರ ನನಗೆ ಅವನ್ನ ಒಂದು ತಿಂಗಳ ಹಿಂದೆ ಸಿಕ್ಕಿದಾಗ ನಾನು ಆ ಗ್ಲಿಮ್ಸಸ್ ಎಲ್ಲ ತೊಗೊಂಡಿದ್ದು, ಈ ಗ್ಲಿಮ್ಸಸ್ ಎಲ್ಲ. ಆ್ಯಂಡ್ ಇವ್ ಆಮೇಲೆ ಏನು ಮಾಡೋದಂತ ಗೊತ್ತಾಗದೆ ನಮ್ಮ ಅಮ್ಮಂಗೆ ಫೋನ್ ಮಾಡಿ, ನಮ್ಮ ಮನೇಲಿ ಆಲ್ರೆಡಿ ಐದಾರು ಬೆಕ್ಕಿದೆ, ಇವನು ಒಂದು ಸ್ವಲ್ಪ ದಿನ ಫಾಸ್ಟರ್ ಮಾಡಿ ಅಂತ ಹೇಳಿ ನಾನು ಅದೇ ನೈಟು ಎಂಟು ಗಂಟೆ ಹಾಗೆ ಇವನೊಂದು ಕಾರಲ್ಲಿ ಕರ್ಕೊಂಡು ಆರ್ ಆರ್ ನಗರ್ ಮನೆಗೆ ಬಂದು ಇಲ್ಲಿ ಬೆಕ್ಕುಗಳ ಜೊತೆ ಬಿಟ್ವಿ. ಬಟ್ ನಮ್ಮ ಮನೇಲಿರೋ ಯಾವ ಬೆಕ್ಕೂ ಇವನನ್ನು ಸೇರಿಸ್ತಾ ಇಲ್ಲ. ಆಬ್ವಿಯಸ್ಲಿ ಹಾಗೆ ಆಗತ್ತೆ. ಆಮೇಲೆ ಏನಾಯಿತು, ನಾವು ಸಪ್ರೇಟ್ ರೂಮಲ್ಲಿ ಕೂಡ ಹಾಕಿದ್ವಿ ಇವನನ್ನು ಸ್ವಲ್ಪ ದಿನ. ಕೂಡ ಹಾಕಿ ಒನ್ ಟೂ ಡೇಸ್ ಅಷ್ಟೇ ಅಲ್ಲೇ ಊಟ ಕೊಟ್ಟು, ಅಲ್ಲೇ ಇನ್ನೊಂದು ಟಾಯ್ಲೆಟ್ ಇತ್ತು, ಸೊ ಅವನಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ವಿ. ಆಮೇಲೆ ಥರ್ಡ್ ಡೇ ಫೋರ್ತ್ ಡೇಯಿಂದ ಅವನನ್ನು ಕೆಳಗಡೆ ಹಾಲ್ಗೆ, ಅಡುಗೆ ಮನೆಗೆಲ್ಲ ಕರ್ಕೊಂಡು ಬರೋಕ್ಕೆ, ಬೇರೆ ಬೆಕ್ಕುಗಳ ಜೊತೆ ಎಲ್ಲ ಮಿಂಗಲ್ ಮಾಡೋದಕ್ಕೆ ಶುರು ಮಾಡಿದ್ವಿ ಅಲ್ವಾ ಗಣಿ? ಹೌದಾ? ಫಿಫ್ಟೀನ್ ಡೇಸ್ ಬ್ಯಾಕು ನಮ್ಮ ಮನೆಯಲ್ಲಿ ಒಂದು ಬೆಕ್ಕು ಮರಿ ಹಾಕ್ತು. ಆ ಬೆಕ್ಕಿಗೆ ಮರಿಗಳ ಜೊತೆ ಅವ್ರ ಅಮ್ಮನಕ್ಕಿಂತ ಜಾಸ್ತಿ ಗಣಿನೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಶುರು ಮಾಡ್ದ. ಅಷ್ಟು ಒಂಥರ ಒಳ್ಳೆ, ತುಂಬ ಅಡ್ಜಸ್ಟ್ ಆಗುವಂಥ ಬೆಕ್ಕಿಯವನು. ಆ್ಯಂಡ್ ಎಷ್ಟು ಆ್ಯಕ್ಟಿವ್ ಅಂದರೆ ಒಂದು ಸೆಕೆಂಡು ಒಂದು ನಿಮಿಷನೂ ಸುಮ್ಮನೆ ಇರಲ್ಲ, ಅಷ್ಟು ಆ್ಯಕ್ಟಿವು. ಇತ್ತೀಚಿನ ದಿನಗಳಲ್ಲಿ ನನಗೆ ತುಂಬ ತುಂಬ ಮನ್ಸಿಗೆ ಹತ್ತಿರ ಆಗಿದಂಥ ಬೆಕ್ಕು ಗಣಿನೇ. ಆ್ಯಂಡ್ ಇವತ್ತು ನಮ್ಮನೆಯಲ್ಲಿ ಅವನದು ಕೊನೆ ದಿನ. ಆ್ಯಂಡ್ ಅವನನ್ನು ನೋಡಬೇಕು ಅಂತ ಹೇಳಿ ನಾನು ಆಫೀಸ್ ಕೆಲಸ ಎಲ್ಲ ಬೇಗ ಮುಗಿಸಿ ಆ್ಯಂಡ್ ಬೇಗ ಸಾರು ಮತ್ತು ಪಲ್ಯ ಎಲ್ಲ ಮಾಡಿ ಆ್ಯಂಡ್ ಅವನಿಗೋಸ್ಕರ ಬ್ಯಾಗ್ ತೊಗೊಂಡು, ಯಾಕೆ ಕೋಪ ಮಾಡ್ಕೊಳ್ತಾ ಇದೆಯಾ, ಅವನಿಗೋಸ್ಕರ ಬ್ಯಾಗ್ ತೊಗೊಂಡು ಬೇಗ ಆರ್ ಆರ್ ನಗರ್ ಮನೆಗೆ ಬಂದೆ, ಅವನಿಗೆ ಗುಡ್ ಬೈ ಹೇಳೋಣ ಅಂತ. ಯಾಕೆ ಅಂದರೆ ಇವತ್ತು ಅವನನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಒಬ್ಬರು ಮುಂದೆ ಬಂದಿದ್ದಾರೆ. ಆ್ಯಂಡ್ ನನ್ನ ಫೇಸ್ಬುಕ್ ಫ್ರೆಂಡು, ಅವ್ರ ಮನೇಲೂ Cats ಇದೆ ಆ್ಯಂಡ್ cat lover. ಅವ್ರ ಮನೆಗೆ ಹೋಗ್ತೀಯಾ ನೀನು? ಗುಡ್ ಬಾಯ್ ಆಗಿರ್ತೀಯ ಅವ್ರ ಮನೇಲಿ? ಗುಡ್ ಬಾಯ್ ಆಗಿರ್ತೀಯಲ್ಲ? ಗುಡ್ ಬಾಯ್ ಆಗಿರ್ಬೇಕು ನೀನು. ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ, ತುಂಬ ದೂರದ ಏರಿಯಾ, ಹಾಗಾಗಿ ಬ್ಯಾಗಲ್ಲೇ ತೊಗೊಂಡು ಹೋಗಲಿ ಅಂತ ನಾನು ಬ್ಯಾಗ್ ತೊಗೊಂಡು ಬಂದೆ ಗಣಿಗೋಸ್ಕರ. ಗಣಿಗೂ ನನಗೂ ಒಂಥರ, ನನ್ಗೆ ಅವ್ನ ಕಂಡ್ರೆ ತುಂಬ ಪ್ರೀತಿ, ಸಖತ್ ಇಷ್ಟ. ಸೊ ಇವತ್ತು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಮುಂದೆ ಬಂದಿದ್ದಾರೆ. ಆ್ಯಂಡ್ ಇಷ್ಟು ದಿನ ಫಾಸ್ಟರ್ ಮಾಡಿದ್ವಿ ನಮ್ಮ ಮನೆಯಲ್ಲಿ, ಎಲ್ರಿಗೂ ಹತ್ತಿರ ಆದ, ನಮ್ಮ ಮನ್ಸಿಗೆ ತುಂಬ ಹತ್ತಿರ ಆಗಿದ್ದ. ಅವ್ನು ಎಲ್ಲಿದ್ರೂ ಚೆನ್ನಾಗಿರ್ಬೇಕು ಆ್ಯಂಡ್ ಒಳ್ಳೆ ಮನೆಗೆ ಹೋಗ್ತಾ ಇದ್ದಾನೆ ಅಂತ ನಂಬಿ ನಾನನ್ನು ಅವನನ್ನು ಕಳ್ಸ್ಕೊಡ್ತಾ ಇದ್ದೀನಿ ಇವತ್ತು. ಹೋಪ್ಫುಲಿ ನನ್ನನ್ನು ಮರೆಯಲ್ಲ ಅವನು. ಮರೆಯಲ್ಲ ಅಲ್ಲ? ಮರ್ತೋಗ್ತೀಯ ನನ್ನ? ಹ್ಞೂ ಹ್ಞೂ ಅಂತೆ. ಸೊ ಕಳಿಸ್ಕೊಡ್ತಾ ಇದ್ದೀನಿ ಗಣಿನ ಇವತ್ತು. ಆ್ಯಂಡ್ ಅವನಿಗೆ ಗಣಿ ಅಂತ ಏನಕ್ಕೆ ಹೆಸರಿಟ್ಟೆ ಅಂತ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸುಮ್ಮನೆ ಗಣೇಶ್ ಗಣೇಶ್ ಅನ್ನೋ ಒಂದು ಹೆಸರು ನನ್ನ ಮೈಂಡಲ್ಲಿ, ಯಾವುದಾದ್ರೂ ಬೆಕ್ಕೋ ಯಾವುದಾದ್ರೂ ನಾಯಿಗೋ ಹೆಸರಿಡಬೇಕು. ಯೂಶ್ವಲಿ ನಾನು ಹಾಗೆ ಇಡೋದು, ಹ್ಯೂಮನ್ಸ್ ಹೆಸರನ್ನೇ ನಾಯಿಗಳಿಗೆ ಮತ್ತು ಬೆಕ್ಕುಗಳಿಗೆ ಇಡ್ತೀನಿ. ಹಾಗಾಗಿ ಇವನಿಗೆ I don't know, ನೋಡಿದ ತಕ್ಷಣ ಅಷ್ಟು ಚಾರ್ಮಿಂಗ್ ಗೋಲ್ಡನ್ ಕಲರ್ ಬೇರೆ ಇದಾನಲ್ಲ ಅಂತ ಹೇಳಿಬಿಟ್ಟು ನಾನು ಗೋಲ್ಡನ್ ಸ್ಟಾರ್ ಗಣೇಶ್ ನೆನಪಾಗಿ ಬಹುಶಃ ಗಣಿ ಅಂತ ಅವನಿಗೆ ಹೆಸರಿಟ್ಟೆ. ಹಾಂ, ಇಷ್ಟು ಗೋಲ್ಡನ್ ಕಲರ್ ಚಾರ್ಮಿಂಗ್ ಬೆಕ್ಕಿಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಹೆಸರನ್ನ ಇಟ್ಟಿದ್ದೀನಿ ಅಂದರೆ. ಓಕೆ, ಸೊ ಟೈಮ್ ಆಯಿತು, ಅವ್ರು ಬರೋವಂಥ ಸಮಯ ಆಯಿತು. ಇಷ್ಟು ಗಣೇಶ್ ಸ್ಟೋರಿ. ಆ್ಯಂಡ್ ಸಾಕಷ್ಟು ಜನ ಬೆಕ್ಕು ಮರಿಗಳನ್ನ ತಂದು ಬಿಟ್ಟು ಹೋಗೋದು, ಹುಟ್ಟಿರೋ ಮರಿಗಳನ್ನ ಕೆಲವರು ಪಾಯ್ಸನ್ ಮಾಡಿ ಸಾಯಿಸೋದು, ಈ ಥರದ್ದೆಲ್ಲ ಮಾಡ್ತಾರೆ. ಬಟ್ ಈ ಇಷ್ಟು ಜನರುಗಳ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಗಣಿ ಎಲ್ಲಿ ಎಲ್ಲರಿಂದ ಸೇಫಾಗಿ ನನ್ನನ್ನು ಬಂದು ರೀಚ್ ಆದ. ಆ್ಯಂಡ್ ಇಲ್ಲಿ ಫಾಸ್ಟರ್ ಮಾಡಿದ್ವಿ ಇಷ್ಟು ದಿನ. ಆ್ಯಂಡ್ ಇವಾಗ ಒಂದು ಹ್ಯಾಪಿ ಹೋಮಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಎಲ್ಲ ಲೈಫಲ್ಲೂ ದೊಡ್ಡ ದೊಡ್ಡ ಅಚೀವ್ಮೆಂಟ್ಸೇ ಇರಬೇಕು ಅಂತ ಏನಿಲ್ಲ. ಈ ಥರ ಚಿಕ್ಕ ಚಿಕ್ಕ ಅಚೀವ್ಮೆಂಟ್ಸನ್ನು ಕೂಡ it gives you immense happiness and soulful happiness. So ಗಣಿನ ಒಳ್ಳೆ ಮನೆಗೆ ಸೇರಿಸ್ತಾ ಇದ್ದೀನಿ. ಎಲ್ಲಿಂದ ನಾವು ಬಂದಿದ್ದು, ತಪ್ಪಿಸ್ಕೊಂಡು ಬಂದಿರುವಂಥ ಬೆಕ್ಕನ್ನ ಅಂತ ಖುಷಿ ಆಗ್ತಿದೆ. ಯಾಕೆ ಯಾಕೋ ಗುಡ್ ಬಾಯ್ ಆಗಿರ್ತೀಯ ನೀನು? ಗುಡ್ ಬಾಯ್ ಆಗಿರ್ತೀಯ ನೀನು? ಸೊ ಅವ್ರು ಬರೋವಂಥ ಸಮಯ ಆಯಿತು. ಆ್ಯಂಡ್ ನಿಮ್ಮ ಕೈಲಿ ಎಷ್ಟಾಗತ್ತೆ ನೀವು ಕೂಡ ಅಡಾಪ್ಟ್ ಮಾಡ್ಕೊಳ್ಳಿ, ಶಾಪ್ ಮಾಡಬೇಡಿ, ದುಡ್ಡು ಕೊಟ್ಟು ಕೊಂಡ್ಕೋಬೇಡಿ. ನಮ್ಮ ದೇಸಿ ನಾಯಿಗಳು, ದೇಸಿ ಬೆಕ್ಕುಗಳನ್ನ ನಾವೇ ಸಾಕಿಲ್ಲ ಅಂದರೆ ಬೇರೆ ಇನ್ಯಾರು ಸಾಕಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಈ ಬ್ರೀಡ್ ಬಗ್ಗೆ ಇರುವಂಥ ಪ್ರೀತಿಯಾಗಿರ್ಬೋದು, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡು ನಿಮ್ಮ ನಿಮಗೆ ನಿಮ್ಮದೇ ಆದಂಥ ವೈಯಕ್ತಿಕ ಕಾರಣಗಳಿರುತ್ತೆ ಬ್ರೀಡ್ ನಾಯಿಗಳನ್ನ ತೊಗೊಳ್ಳೋದ್ರ ಬಗ್ಗೆ. But it's okay. ಆದಷ್ಟು ಆ ಮನೋಭಾವನ ಚೇಂಜ್ ಮಾಡಿಕೊಂಡು. ಗಣಿ ನೋಡಿ ಹೆಂಗೆ ಕೇಳ್ತಾ ಇದ್ದಾನೆ ನಾನು ಮಾತಾಡ್ತಾ ಇರೋದು. Nice boy. ಹೋಗೋಣ. That's all.
Like this new bag, Gani? You like this new bag? ನೋಡಿ ಹೆಂಗೆ ಆಟ ಆಡ್ತಾನ ಅವನು. ಹೊರಟ್ಯಾ ಬೇರೆ ಮನೆಗೆ? ಇದರಲ್ಲೇ ಹೋಗ್ಬೇಕು ನೀನೀಗ.
ಗಣಿ.
ನನ್ನ ಮಗಳು ಇವಾಗ ತಾನೇ ಬಂದು, ನಾನು ಇವಾಗ ಬಂದೆ.
ಗಣಿ.
ನಾನು ವಿಕಾಸದ.
ಗಣಿ, ಹೋಗ್ತೀಯಾ? ಗಣಿ, ಹೋಗ್ಬಿಟ್ಟು ಬರ್ತೀಯಾ?
ಹಾ, B B M P.
ಬಾಯ್.
Okay okay. So ಗಣಿ ಜೊತೆಗೆ ಗಣಿ ಬೆಸ್ಟ್ ಫ್ರೆಂಡನ್ನು ಕಳಿಸ್ಕೊಡ್ತಾ ಇದ್ದೀವಿ. ಇವರು ಸಹ animal lover, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ನನಗೆ ಅಂತೂ ಅಶೂರೆನ್ಸ್ ಇದೆ. ಸೊ ನಮ್ಮ ಮಗುನ ನಿಮ್ಮ ಮನೆಗೆ ಕೊಡ್ತಾ ಇದ್ದೀವಿ.
ಪಕ್ಕ. Thank you so much.
And Gani ಅವ್ರ ಮನೆಗೆ ಹೋದ್ಮೇಲೆ ಹೇಗೆ ಅಡ್ಜಸ್ಟ್ ಆದ ಅದ್ರದ್ದು ಒಂದಷ್ಟು ಗ್ಲಿಮ್ಸಸ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮನೆಗೆ ಹೋದ ತಕ್ಷಣ ಗಣಿ ಮತ್ತು ಅವ್ನ ಬೆಸ್ಟ್ ಫ್ರೆಂಡ್ ಇಬ್ಬರು ಕೂಡ ಮನೆಯೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾಯಿದ್ರಂತೆ ಆ್ಯಂಡ್ ಊಟ ಮಾಡಿದ್ರಂತೆ and they were happily playing ಅಂತ ನನಗೆ ವೀಡಿಯೋಸ್ ಎಲ್ಲ ಕಳಿಸ್ಕೊಡ್ತಾಯಿದ್ರು. ಆ ಅಪ್ಡೇಟ್ಸ್ ತೊಗೊಳ್ತಾ ಇರ್ತೀನಿ. Thank you so much Sujatha ಮತ್ತು ಅಕ್ಷಯ್ ನನಗೆ ಈ ಹೆಲ್ಪನ್ನ ಮಾಡಿದ್ದಕ್ಕೆ. ಆ್ಯಂಡ್ ಇಷ್ಟು ದಿನ ಫಾಸ್ಟರ್ ಮಾಡಿದ್ವಿ ನಾವು ಪೇಷಂಟ್ಸಿಂದ, ಆ್ಯಂಡ್ ಈಗ ಅವ್ರ ಮನೆಗೆ ಹೋಗಿದ್ದಾನೆ, ಅಲ್ಲೂ ಚೆನ್ನಾಗಿರ್ತಾನೆ ಅಂತ ಭಾವಿಸ್ತೀನಿ. ಸೊ ಇದಾಗಿತ್ತು Gani story. Thank you so much for watching. Bye.